ಇಲ್ಲ.
ಹಿಂಗ.
ಅದೇ.
ಅಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡಿಲು ಮುಖವಿತ್ತು. ಅಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡಿಲು ಮುಖವಿತ್ತು. ಇಲಿಯನು ಏರಿದ ಯಾರಿದು, ಇಲಿಯನು ಏರಿದ ಯಾರಿದು ಎಂದನು ಈಶ್ವರ ಸುತನೆಂದನು ಅಪ್ಪ.
ಸುತ.
ಸುತ.
ಈಶ್ವರ ಸುತನೆಂದನು ಅಪ್ಪ.
ಇಲಿಯನು ಏರಿದ ಯಾರಿದು ಎಂದನೆ ಈಶ್ವರ ಸುತನ ಸುತನೆಂದನು ಅಪ್ಪ. ನನ್ನಪ್ಪನು ಮಾಡಿದ ಚೌತಿಯ ಪ್ರತಿಮೆಗೆ ಆನೆಯ ಸೊಂಡಿಲು ಮುಖವಿತ್ತು. ಉಮಾಕುಮಾರನ ಚೆಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಉಮಾಕುಮಾರನ ಚೆಲು ಹಬ್ಬದ ದಿನ ಊಟಕ್ಕೆ ಬಂದರು ಅತಿಥಿಗಳು. ಎಲೆಯನ್ನು ಇರಿಸಿ ಅನ್ನ ಬಡಿಸಲು ಏಕಾಂಗತೆಯಲ್ಲಿ ಜನ ಉಣ್ಣಲು, ಏಕಾಂಗತೆಯಲ್ಲಿ ಜನ ಉಣ್ಣಲು. ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು. ಆಹಾ, ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು, ಒಗ್ಗರಣೆ ಹುಳಿ ಮೊಸರಿತ್ತು. ಐದು ಬಗೆಯ ಸಿಹಿ ಭಕ್ಷ್ಯಗಳಿದ್ದವು, ಒಗ್ಗರಣೆ ಹುಳಿ ಮೊಸರಿತ್ತು. ಓಡುವ ಓಡುವ ತಿಳಿಪಾಯಸವನ್ನು ನೆಲ್ಲುತ್ತ ಮೆಲ್ಲುತ್ತ ಮೆಲ್ಲುತ್ತ.
ಮೆಲ್ಲುತ್ತ. ಮೆಲ್ಲುತ್ತ. ಮೆಲ್ಲುತ್ತ.
ಮೆಲ್ಲುತ್ತ ಔತಣ ಊಟವ ಹೊಗಳಿದರು. ಓಡುವ ತಿಳಿಪಾಯಸವನ್ನು ನೆ- ಮೆಲ್ಲುತ್ತ ಔತಣ ಊಟವ ಹೊಗಳಿದರು. ಔತಣ ಊಟವ ಹೊಗಳಿದರು. ಅಂದದ ಬಲು ಅಂದದ ಅಂದದ ಊಟದ ನಂತರ ಅಡಿಗೆ, ಅಂದದ ಊಟದ ನಂತರ ಅಡಿಗೆ ಅಹಂದರದ ಸವಿಯುತ್ತಲಿ. ಅ ಆ ಇ ಈ ಉ ಉ A A I O O ಔ ಅಂ ಅ ಆ ಇ ಈ ಉ ಊ A A I O O ಔ ಅಂ ಅ ಆ ಇ ಈ ಉ ಊ A A I O O ಔ ಅಂ. ಗಣಪತಯೇ ನಮಃ, ಗಣಪತಯೇ ನಮಃ. Thank you. ಅದೇ ಸರ್, ಮೊದಲು ನಾನು ಲೈನಲ್ಲಿ ನಿಂತಿದ್ನಲ್ಲ, ಅವಾಗ ಒಂಚೂರು ಅದು ಹೇಳು ಅಂದರು. ಹೇಳ್ದೆ. ಮೊದಲನೇ ಮೈಕು ಸರಿಯಾಗಿ ಬಡ್ಲಿಲ್ವಲ್ಲ, ಸೊ ಅದಕ್ಕೇನೆ ಇನ್ನೊಂದು ಮೈಕ್ ಇತ್ತು, ಅದು ಚೆನ್ನಾಗಿ ಬರುತ್ತೆ ಹೇಳೋದಕ್ಕೆ. ಸೊ ಅದನ್ನೇ ಹಾಕಿ ನನಗೆ ಅದನ್ನು ಹೇಳೋದಕ್ಕೆ ಆ, ಮಾಡಿದರು. ಸೊ ಮ್ಯಾಮ್ ಅದನ್ನು ನನಗೆ ಕೊಟ್ಟಿದ್ರು. ನಾನು ಅದನ್ನು ಹೇಳ್ತೀನಿ ಅಂದ್ಬಿಟ್ಟು ಹೇಳಿದೆ. ಅದು ಯಾವತ್ತೋ ಕೊಟ್ಟಿದ್ದು. ಇವಾಗ ನಾನು ಅದನ್ನು ಚೆನ್ನಾಗಿ ಕಲ್ತಿದ್ದೀನಿ. ಸೊ ಸ್ಕೂಲಲ್ಲಿ ಡ್ಯಾನ್ಸು ಮಾಡಿದೆ. ಡ್ಯಾನ್ಸ್ ಇತ್ತು, ಡ್ಯಾನ್ಸ್ ಇತ್ತು. ಗುರುಬ್ರಹ್ಮ, ಆ, ಗುರುಬ್ರಹ್ಮ ಡ್ಯಾನ್ಸ್ ಮಾಡ್ತೀನಿ ಒಂದು ನಿಮಿಷ. ಮೊದಲು.